Hi friends, welcome back to flavorful journeys. ಬನ್ನಿ ಇವತ್ತು ಪಾನಿಪುರಿ ಮಾಡೋಣ. ನಾನು ನಾಲ್ಕು ಆಲೂಗಡ್ಡೆನ ಚೆನ್ನಾಗಿ ವಾಶ್ ಮಾಡಿಬಿಟ್ಟು ಕಟ್ ಮಾಡಿಬಿಟ್ಟು ಕುಕ್ಕರಲ್ಲಿ ಒಂದೆರಡು ವಿಷಲ್ ಹೊಡ್ಸ್ಕೊತೀನಿ. ಜೊತೆಗೆ ಹಸಿ ಬಟಾಣಿ ಕೂಡ ವಾಶ್ ಮಾಡಿಬಿಟ್ಟು ಒಂದು ಗ್ಲಾಸಷ್ಟು ನೀರು ಹಾಕ್ಬಿಟ್ಟು ಚೆನ್ನಾಗಿ ಬಾಯ್ಲ್ ಮಾಡ್ಕೊಳ್ಳೋಣ. ಎರಡು ಸ್ಮ್ಯಾಶ್ ಮಾಡೋಕ್ಕೆ ಈಸಿ ಆಗುತ್ತೆ. ಆಲೂಗಡ್ಡೆ ಒಂದು ಎರಡು ವಿಷಲ್ ಆದರೆ ಸಾಕು, ಚೆನ್ನಾಗಿ ಬೆಂದಿರುತ್ತೆ, ಸ್ಮ್ಯಾಶ್ ಆಗುತ್ತೆ ಈಸಿಯಾಗಿ. ಜೊತೆಗೆ ಪಾನಿ ರೆಡಿ ಪಾನಿ ರೆಡಿ ಮಾಡ್ಕೊಳ್ಳೋಣ ಬನ್ನಿ. ಒಂದು ಮಿಕ್ಸಿ ಜಾರಿಗೆ ಒಂದು ಹಿಡಿ ಪುದೀನ, ಒಂದು ಹಿಡಿ ಕೊತ್ತಂಬರಿ, ಒಂದು ಎಂಟು ಹತ್ತು ಹಸಿಮೆಣ್ಸಿನ್ಕಾಯಿ, ಒಂದು ಎರಡು ಇಂಚಿನಷ್ಟು ಶುಂಠಿ, ಇದಿಷ್ಟನ್ನು ಚೆನ್ನಾಗಿ ಸಣ್ಣಕ್ಕೆ ಗ್ರೈಂಡ್ ಮಾಡ್ಕೊಂಬರೋಣ ಮಾಡಿ. ಗ್ರೈಂಡ್ ಮಾಡಿರೋ ಮಸಾಲೆನ ಚೆನ್ನಾಗಿ ಸೋದಿಸ್ಕೊಳೋಣ. ನಮಗೆ ಪಾನಿ ಕ್ವಾಂಟಿಟಿ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಎಷ್ಟು ಬೇಕಷ್ಟು ನೀರು ಹಾಕ್ಕೊಂಡು ಇದನ್ನು ಸೋದಿಸ್ಕೊಂಡು ರೆಡಿ ಮಾಡ್ಕೊಳೋಣ. ಎರಡು ನಿಂಬೆಹಣ್ಣಿನ ಗಾತ್ರದಷ್ಟು ಹುಣಸೆಹಣ್ಣು ಆಗಲೇ ನೆನೆ ಇಟ್ಟಿದ್ದೆ. ಎರಡು ಹುಣ್ ಎರಡು ಹುಣಸೆಹಣ್ಣು ಎರಡು ನಿಂಬೆಹಣ್ಣಿನ ಗಾತ್ರದಷ್ಟು ಹುಣಸೆಹಣ್ಣಿನ ರಸ ಹಾಕ್ಕೊಂಡಿದ್ದೀನಿ. ಗರಂ ಮಸಾಲ, ಚಾಟ್ ಮಸಾಲ, ಪಾನಿಪುರಿ ಪೌಡರ್, ಸ್ವಲ್ಪ ಚಿಲ್ಲಿ ಪೌಡರ್ ಮತ್ತು ಪಾನಿಪುರಿ ಪೌಡರ್ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, ಇಷ್ಟನ್ನು ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನಾನು ಇದಕ್ಕೆ ಈರುಳ್ಳಿ ಹಾಕಿಲ್ಲ ಪಾನಿಗೆ, ಯಾಕೆಂದರೆ ನನ್ನ ಮಗಳಿಗೆ ಈರುಳ್ಳಿ ಹಾಕಿದರೆ ಇಷ್ಟ ಆಗಲ್ಲ, ಅದಕ್ಕೋಸ್ಕರ ಹಾಕಿಲ್ಲ ಅಷ್ಟೇ. ಪಾನಿ ರೆಡಿಯಾಗಿದೆ. ಈಗ ಸ್ಟಫಿಂಗ್ ಮಾಡೋಕ್ಕೆ ಆಲೂಗಡ್ಡೆ ಮಸಾಲ ರೆಡಿ ಮಾಡ್ಕೊಳ್ಳೋಣ ಬನ್ನಿ. ಚೆನ್ನಾಗಿ ಸ್ಮ್ಯಾಶ್ ಚೆನ್ನಾಗಿ ಬೆಂದಿದೆ ಆಲೂಗಡ್ಡೆ, ಸ್ಮ್ಯಾಶ್ ಮಾಡೋಕ್ಕೆ ಈಸಿ ಆಗುತ್ತೆ. ಎಲ್ಲ ಆಲೂಗಡ್ಡೆನೂ ಈ ಥರ ಬಿಡಿಸ್ಕೊತಾ ಇದ್ದೀನಿ. ಚೆನ್ನಾಗಿ ಬಂದಿದೆ. ಮನೆಯಲ್ಲೇ ಪಾನಿಪುರಿ ಮಾಡಿದರೆ ಎಲ್ಲರೂ ಸಂತೃಪ್ತಿಯಾಗಿ ತಿಂತಾರೆ, ಮತ್ತು ನಾವೇ ಮಾಡಿದ್ದೀವಿ ಅನ್ನೋ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಇರುತ್ತೆ. ಜೊತೇಲಿ ನನ್ನ ಮಗಳು ಯಾವಾಗಲೂ ಹೇಳ್ತಾಯಿದ್ರು, ಬರೀ ಕೆಲಸ ಬರೀ ಮನೆ, ಏನೂ ಮಾಡಲ್ಲ ಏನೂ ಇಲ್ಲ, ಎಲ್ಲ ಹೊರಗೆ ತಿನ್ನಬೇಕು ಅಂತ ಬೈತಾಯಿದ್ಲು. ಅವಳಿಗೋಸ್ಕರ ಮಾಡ್ತಾಯಿದ್ದೀನಿ. ತುಂಬ ಇಷ್ಟಪಟ್ಟು ತಿಂತಾಳೆ ಮನೇಲಿ ಪಾನಿಪುರಿ ಮಾಡಿದರೆ. ಬನ್ನಿ ಎಲ್ಲ ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೊಳ್ಳೋಣ. ಚೆನ್ನಾಗಿ ಬೆಂದಿದೆ ಆಲೂಗಡ್ಡೆ, ಈಸಿಯಾಗಿ ಸ್ಮ್ಯಾಶ್ ಆಗುತ್ತೆ. ಮತ್ತು ಬೇಯಿಸಿರೋಂಥ ಬಟಾಣಿ ಕಾಳು ಕೂಡ ಸ್ಮ್ಯಾಶ್ ಮಾಡ್ಕೊಳ್ಳೋಣ. ನಾನಿಲ್ಲಿ ಈರುಳ್ಳಿ ಹಾಕ್ಕೊಂಡಿದ್ದೀನಿ, ಗರಂ ಮಸಾಲ ಹಾಕಿದ್ದೀನಿ ಒಂದು ಒಂದು ಹಾಫ್ ಟೇ ಹಾಫ್ ಟೇಬಲ್ ಸ್ಪೂನು, ಮತ್ತು ಚಾಟ್ ಮಸಾಲ, ಪೆಪ್ಪರ್ ಪೌಡರ್, ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು, ಇಷ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಸ್ಟಫಿಂಗ್ ಮಾಡೋಕ್ಕೆ ಈಸಿ ಆಗಬೇಕು. ನೀವು ಕನ್ಸಿಸ್ಟೆನ್ಸಿ ನೋಡಿಕೊಂಡು ನಿಮಗೆ ಎಷ್ಟು ಬೇಕಷ್ಟು ಅಚ್ಕಾರದ ಪುಡಿ, ಸ್ವಲ್ಪ ಕೊತ್ತಂಬರಿ.
ಚೆನ್ನಾಗಿ ಮಿಕ್ಸ್ಕೊಂಡು ಮಿಕ್ಸ್ ಮಾಡ್ಕೊಂಡು ಸ್ಟಫ್ ಮಾಡೋಕ್ಕೆ ಈಸಿ ಆಗುತ್ತೆ. ಈಗ ಸ್ಟಫಿಂಗ್ ರೆಡಿ ಆಗ್ತಾಯಿದೆ, ರೆಡಿಯಾಗಿದೆ. ಪೂರಿ ಕರ್ಕೊಳ್ಳೋಣ ಬನ್ನಿ. ಪೂರಿ ನಾನು ರೆಡಿಮೇಡೇ ತಂದಿದ್ದೀನಿ, ಮನೇಲಿ ಮಾಡೋಕ್ಕಾಗಲಿಲ್ಲ. ನಾಲ್ಕೈದು ಜನಕ್ಕೆ ಆಗುವಷ್ಟು ನಾನು ಪಾನಿಪುರಿ ಮಸಾಲ ಮತ್ತು ಸ್ಟಫಿಂಗ್ದು ಮಸಾಲ ಮತ್ತು ಪಾನಿಪುರಿ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಪೂರಿ ಎಲ್ಲ ಕರ್ಕೋತಾ ಇದ್ದೀನಿ. ಇವತ್ತಿನ ರೆಸಿಪಿ ನಿಮಗೆಲ್ಲ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ದಯವಿಟ್ಟು ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಹೊಸ ಥರ ರೆಸಿಪಿ ಮಾಡೋಕ್ಕೆ ನನಗೆ ಪ್ರೋತ್ಸಾಹ ಕೊಡಿ. ಚೆನ್ನಾಗಿ ಕರೆದಿದೆ. ಮಕ್ಕಳಿಗೆ ತುಂಬ ಇಷ್ಟ ಆಗುತ್ತೆ. ಮಕ್ಕಳಿಗೆ ಅಷ್ಟೇ ಅಲ್ಲ, ಈಗ ದೊಡ್ಡವರೆಲ್ಲ ಹೊರಗಡೆ ತುಂಬ ಪಾನಿಪುರಿನೇ ತಿನ್ನೋದ್ರಿಂದ ಮನೇಲೇ ಅಟ್ಲೀಸ್ಟ್ ಸಂಡೇ ಒಂದು ದಿವಸನಾದರೂ ಯಾವಾಗಾದರೂ ಮಾಡಿದರೆ ಎಲ್ಲರೂ ಚೆನ್ನಾಗಿ ತಿಂತಾರೆ ಇಷ್ಟಪಟ್ಟು. ಹೊರಗಡೆ ತಿನ್ನೋದಕ್ಕಿಂತ ಮಕ್ಕಳಿಗೆ ಮನೇಲೇ ಮಾಡಿಕೊಟ್ರೆ ಅವರಿಗೂ ಖುಷಿಯಾಗುತ್ತೆ. ನನ್ನ ಮಗಳಂತೂ ಇದರಲ್ಲೆಲ್ಲ ತುಂಬ ಎಕ್ಸ್ಪೆಕ್ಟ್ ಮಾಡ್ತಾಳೆ, ಅದನ್ನು ಮಾಡು ಅಮ್ಮ, ಇದನ್ನು ಮಾಡು ಅಂತ ಹೇಳಿ. ರೆಡಿಯಾಗಿದೆ ಬನ್ನಿ. ಸ್ಟಫಿಂಗ್ ಮಾಡ್ಕೊಂಡಿದ್ದೀನಿ. ಪಾನಿ ಕೂಡ ಚೆನ್ನಾಗಾಗಿದೆ.